ಇವರು ಒಳ್ಳೆಯ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಅಂದರೆ ಅವರಲ್ಲಿ ಒಂದು ಸಕಾರಾತ್ಮಕ ಮತ್ತು ಆಕರ್ಷಕ ಶಕ್ತಿ ಇರುತ್ತದೆ. ಜನರಿಗೆ ಇವರು ಬಹಳ ಆಕರ್ಷಣೀಯರಾಗಿರುತ್ತಾರೆ. ಕೆಲವೊಮ್ಮೆ ಇವರು ಕ್ರಾಂತಿ ತರುವವರಂತೆ ಕಾಣಿಸುತ್ತಾರೆ. ಹೆಚ್ಚಿನ ಸೃಜನಶೀಲ ಆಲೋಚನೆಗಳನ್ನು ತರುತ್ತಾರೆ ಮತ್ತು ಸುತ್ತಲೂ ಇರುವವರನ್ನು ಪ್ರೇರೇಪಿಸುತ್ತಾರೆ. ಆದರೆ ಇಷ್ಟು ಸೃಜನಶೀಲತೆ ಮತ್ತು ಶ್ರಮ ಇದ್ದರೂ ಸಹ ಬದುಕು ಎಂತಹಾಗಿರಬೇಕೆಂಬುದರಲ್ಲಿ ಸರಳವಾಗಿ ಹೋಗುವುದಿಲ್ಲ. ಮೊಟ್ಟ ಮೊದಲಿನ ಹಂತದಲ್ಲಿ ತುಂಬಾ ಕಷ್ಟಗಳು ಬರುವುದು ಸಹಜ. ಯಶಸ್ಸು ತಕ್ಷಣವೇ ಸಿಕ್ಕಿಕೊಂಡಲೆನೆಂಬುದು ಸತ್ಯವಲ್ಲ. ಬಹಳ ಸಮಯ ತಾಳ್ಮೆ ಮತ್ತು ಹಿಂಡುಗೊಂಡು ಕೆಲಸ ಮಾಡಬೇಕು. ಜೀವನದ ನಂತರದ ಹಂತದಲ್ಲಿ ಯಶಸ್ಸು ಅಕ್ಷರಶಃ ನಿಮ್ಮದಾಗುತ್ತದೆ. ಆದ್ದರಿಂದ ಮೊದಲಿನ ವಿಕಲತೆಗಳಿಗೆ ಮೋಸೆಯಾಗಬೇಡಿ. ನಿಮ್ಮ ಧೈರ್ಯ ಮತ್ತು ಶ್ರಮ ನಿಮಗೆ ಕಲ ತಂದು ಕೊಡಲಿದೆ. ಜನರು ನಿಮ್ಮ ಒಳ್ಳೆಯ ಆವೃತ್ತಿಗೆ ಇಷ್ಟಪಟ್ಟಾರೆ. ನಿಮ್ಮ ಪರ್ಸನಾಲಿಟಿಯ ಮೇಲೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಆದರೆ ಸಂಖ್ಯಾಶಾಸ್ತ್ರದ ದೃಷ್ಟಿಯಿಂದ ನೋಡಿದರೆ ಈ ಸಂಖ್ಯೆಯವರು ಬೇಗನೆ ದೊಡ್ಡ ಯಶಸ್ಸು ಕಾಣದು ಅಂತ ಹೇಳಬಹುದು. ಎಲ್ಲವೂ ಸಮಯ ತೆಗೆದುಕೊಳ್ಳುತ್ತದೆ. ಒಂದು ಲಾಭಕರ ಸಂಗತಿ ಏನೆಂದ್ರೆ, ಇವರು ಜನರ ನಿರ್ವಹಣೆಯಲ್ಲಿ ತುಂಟ ಪರಿವಾರ, ಟೀಂಗಳ ಕೈಗಾರಿಕೆಗಳಲ್ಲಿ ತುಂಬಾ ಚೆನ್ನಾಗಿರುತ್ತಾರೆ. ಆದರೆ ವೈಯಕ್ತಿಕ ಬದುಕಿನಲ್ಲಿ ಕೆಲವು ತಡತೆಗಳು ಮತ್ತು ಸಂಕಷ್ಟಗಳು ಎದುರಾಗಬಹುದು. ಇದು ಕೂಡ ಸ್ವಾಭಾವಿಕ. ಆಜೀವಿಕೆಯಲ್ಲಿ ಕೆಲಾಗ ಸಮಯ ಆರೋಗ್ಯ ಸಮಸ್ಯೆಗಳಾಗಬಹುದು. ಶ್ರಮದಲ್ಲಿ ತೊಡಗಿಕೊಂಡು ಮೆಚ್ಚುಗೆಯನ್ನು ಮರೆತು ಬಿಡಬೇಡಿ. ಆರೋಗ್ಯವು ತುಂಬಾ ಮುಖ್ಯ. ಸಂತೋಷ ಮತ್ತು ಕುಟುಂಬದ ಸಮಾಧಾನ ತಡವಾಗಿ ಬರುವ ಸಾಧ್ಯತೆಯಿದೆ. ಸಮಯಕ್ಕೆ ಸಂವಹನದಲ್ಲೂ ಜಾಗರೂಕತೆ ಮತ್ತು ಸಮಾಧಾನ ಬೇಕಾಗುತ್ತದೆ. ಒಂದು ಸಲಹೆಗಳು: ಧೈರ್ಯ ಮತ್ತು ತಾಳ್ಮೆ ಇಡೀ ಯಶಸ್ಸು ಸಮಯ ತೆಗೆದುಕೊಳ್ಳಬಹುದು. ನಿಮ್ಮ ಒಳ್ಳೆಯ ಸಹಜ ಆಕರ್ಷಣೆಯನ್ನು, ಜನರ ನಿರ್ವಹಣಾ ಶಕ್ತಿಯನ್ನು ಬಳಸಿ ಉತ್ತಮ ಸಂಬಂಧಗಳನ್ನು ಕಟ್ಟಿಕೊಳ್ಳಿ. ಆರೋಗ್ಯದ ಕಡೆ ಗಮನ ಕೊಡಿ. ವಿಶ್ರಾಂತಿ ಕೂಡ ಮುಖ್ಯ. ವೈಯಕ್ತಿಕ ಸಂಬಂಧಗಳನ್ನು ಕಾಳಜಿ ವಹಿಸಿ. ಒಳ್ಳೆಯ ಸಂವಹನದ ಮೂಲಕ ಕಲಹ ಕಡಿಮೆ ಮಾಡಿ. ನಿಮ್ಮ ಸೃಜನಶೀಲತೆಯನ್ನೇ ನಿಮ್ಮ ದೊಡ್ಡ ಶಕ್ತಿ ಎಂದು ಗ್ರಹಿಸಿ.